ದರ್ಶನ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ರೇಣುಕಾಸ್ವಾಮಿ ಕುಟುಂಬಸ್ಥರು ಸಿಎಂ ಸಿದ್ದರಾಮಯ್ಯನವರಿಗೆ ಭೇಟಿಯಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿರುವಂಥದ್ದು, ಸಿದ್ದರಾಮಯ್ಯ ಬಳಿ ತಮ್ಮ ಅಳಲನ್ನು ತೋಡಿಕೊಂಡಿರುವಂಥದ್ದು ತಂದೆ ತಾಯಿ ತಮ್ಮ ಮಗಳಿಗೆ ಸರ್ಕಾರಿ ಉದ್ಯೋಗ ಕೊಡಿಸುವಂತೆ ಮನವಿ ಮಾಡಿದ್ದಾರೆ. ಸೊ ಮನವಿಗೆ ಸಕಾರಾತ್ಮಕವಾಗಿ ಸಿಎಂ ಸಿದ್ದರಾಮಯ್ಯ ಸ್ಪಂದಿಸಿದ್ದಾರೆ. ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ಇವತ್ತು ರೇಣುಕಾಸ್ವಾಮಿ ಕುಟುಂಬಸ್ಥರು ಭೇಟಿಯಾಗಿದ್ದಾರೆ. ಸೊ ಅಲ್ಲಿ ತಮ್ಮ ಮನವಿಯನ್ನು, ಅಳಲನ್ನು ತೋಡಿಕೊಂಡಿದ್ದಾರೆ. ಬಹುಶಃ ಒಂದು ಚಾನ್ಸ್ ಕೊಡಬಹುದಾಗಿತ್ತು, ಒಂದು ಕೆಟ್ಟದಾಗಿ ಮೆಸೇಜ್ ಮಾಡ್ದ ಅನ್ನೋ ಕಾರಣಕ್ಕಾಗಿ ಈ ರೀತಿಯಾಗಿ ಕೊಲೆ ಮಾಡೋದು ಸರಿಯಲ್ಲ. ಆದರೆ ಈಗ ಕೊಲೆ ಅಂತೂ ಆಗೋಗಿದೆ. ಸೊ ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನು ರೇಣುಕಾಸ್ವಾಮಿ ಕುಟುಂಬಸ್ಥರು ಬಂದು ಭೇಟಿ ಮಾಡಿರುವಂಥದ್ದು, ಸಿದ್ದರಾಮಯ್ಯ ಬಳಿ ತಮ್ಮ ಅಳಲನ್ನು ತೋಡಿಕೊಂಡಿರುವಂಥದ್ದು ತಂದೆ ತಾಯಿ. ಸೊ ತಮ್ಮ ಮಗಳಿಗೆ ಸರ್ಕಾರಿ ಉದ್ಯೋಗ ಕೊಡಿಸಿ ಅಂತ ಮನವಿಯನ್ನು ಮಾಡಿದ್ದಾರೆ. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ರೇಣುಕಾಸ್ವಾಮಿ ಕುಟುಂಬಸ್ಥರು ಬಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇದ್ರ ಜೊತೆಗೆ ಪತ್ನಿಗೆ ಸರ್ಕಾರಿ ನೌಕರಿ ಕೊಡಿಸ್ಬೇಕು ಅಂಥೇಳಿ, ಸೊ ಇದು ಸಾಧ್ಯನಾ? ಅಂದರೆ ಬೇಕಿತ್ತ? ಅಂದರೆ ಇಂಥ ಕೇಸಲ್ಲಿ ಹೇಗೆ, ಅಂದರೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಿದ್ರು ಅಂತೇಳಿ ಸಿದ್ದರಾಮಯ್ಯನವರು ಈ ಒಂದು ಕೇಸ್ ವಿಚಾರವಾಗಿ?
ಎಂ ಕುಮಾರ್, ಇದು ಕರ್ಟಸಿ ಭೇಟಿ ಆಗಿದೆ. ಇದರಲ್ಲಿ ರಿಯಾಕ್ಟ್ ಮಾಡೋದಾಗ್ಲಿ ಅಥವಾ ಏನು ಮಾಡಬೇಕು ಅಂತ ಅನ್ನೋದಕ್ಕೆ ಸಿಎಂಗೆ ಸಂಪೂರ್ಣ ಪರಮಾಧಿಕಾರ ಇದೆ. ಅವ್ರ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಎಲ್ಲ ಅಧಿಕಾರನೂ ಸಿಎಂಗಿದೆ. ಮೊದಲನೇದಾಗಿ ಇಡೀ ಒಂದು ಪ್ರಕರಣ ಏನದು, ಪ್ರಕರಣದ ಬಗ್ಗೆ ಇದನ್ನು ಮಾಜಿ ಸಚಿವ ಅಂತ ಎಚ್ ಆಂಜನೇಯ ಅವರು ರೇಣುಕಾಸ್ವಾಮಿ ಅವರ ಕುಟುಂಬದವ್ರನ್ನ ಕರ್ಕೊಂಡ್ಬಂದು ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡ್ತಿದ್ದಾರೆ. ಇದೊಂದು ಕೇವಲ ಕರ್ಟಸಿ ಕಾಲ್ ಆಗಿದೆ. ಎರಡನೇದಾಗಿ ಅವರು ಆರ್ಥಿಕವಾಗಿ ದುರ್ಬಲವಾಗಿರುವ ಕಾರಣಕ್ಕೋಸ್ಕರ ಅವ್ರಿಗೆ ಆರ್ಥಿಕವಾಗಿ ಸಹಾಯ ಮಾಡಿ ಅಂತಂದು ಮೊದಲನೇ ವಿಷಯ. ಎರಡನೇದಾಗಿ ಅವರ ಪತ್ನಿಗೆ ಅಥವಾ ಅವರ ಕುಟುಂಬದ ಸದಸ್ಯರಿಗೆ ಉದ್ಯೋಗವನ್ನು ನೀಡಿ ಅಂತ ನಾವು ಬೇಡಿಕೆ ಇಟ್ಟಿದ್ದಾರೆ. ಅದನ್ನ ಸಿಎಂ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರೆ ಯಾವ ಭರವಸೆಯನ್ನು ಕೊಟ್ಟಿಲ್ಲ. ಇನ್ನು ಮೂರನೇದಾಗಿ ಆರ್ಥಿಕ ಸಹಾಯದ ಬಗ್ಗೆ ಅವರು ಸಿಎಂ ಯಾವುದನ್ನೇ ಉತ್ತರವನ್ನ ಕೊಟ್ಟಿಲ್ಲ. ಯಾಕಂತಂದ್ರೆ ಈ ರೀತಿ ಒಂದು ಹತ್ಯೆ ಏನಾಗಿದೆ, ಆ ಒಂದು ಹತ್ಯೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರ ಯಾವುದೇ ರೀತಿ ಪರಿಹಾರವನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಒಂದ್ ವೇಳೆ ಪರಿಹಾರ ಕೊಟ್ಟಿದ್ದೇ ಆದಲ್ಲಿ ರಾಜ್ಯದಲ್ಲಿ ನಡೆಯುವಂತ ಪ್ರತಿಯೊಂದು ಕೊಲೆ ಇರ್ಬೋದು ಅಥವಾ ಹತ್ಯೆಗಳಿಗೂ ಸಹ ಪರಿಹಾರ ಕೊಡ್ಬೇಕಾಗತ್ತೆ. ಹಾಗಾಗಿ ಇದು ಪಾಲಿಸಿ ಮ್ಯಾಟರ್ ಆಗತ್ತೆ. ಸಿಎಂ ತೀರ್ಮಾನ ತೆಗೆದುಕೊಳ್ಳುವಂತ ಯಾವ ಅಧಿಕಾರವೂ ಇಲ್ಲ ಮತ್ತು ಅದು ಸಮಂಜಸನೂ ಅಲ್ಲ ಅಂತ ಕಾಣಿಸ್ತಾ ಅವ್ರು ಯಾವ್ದೋ ತೀರ್ಮಾನ ತೆಗೆದುಕೊಂಡಿಲ್ಲ. ಆದ್ರೆ ಹುದ್ದೆ ಕೊಡ್ಸೋದ್ ಬಗ್ಗೆ ಪರಿಶೀಲನೆ ನಡೆಸ್ತೀವಿ ಅಂತ ಹೇಳಿದ್ರೆ ಅದು ಸರ್ಕಾರಿ ಹುದ್ದೆ ಅಂತ ಅನ್ನೋ ರೀತಿ ಪ್ರಶ್ನೆ ಬರೋದಿಲ್ಲ. ಅದು ಗುತ್ತಿಗೆ ನೌಕರಿ ಹುದ್ದೆನ ಕೊಡ್ಲಿಕ್ಕೆ ಮಾತ್ರ ಸಿಎಂ ಅಧಿಕಾರ ಇರೋದು, ಸರ್ಕಾರಿ ನೌಕರಿಯನ್ನ ಕೊಡ್ಲಿಕ್ಕೆ ಬರೋದಿಲ್ಲ. ಇನ್ನು ಮೂರನೇದಾಗಿ, ಒಂದ್ ವೇಳೆ ಅವರು ಕೊಟ್ಟಿದ್ದೇ ಆದಲ್ಲಿ ಕಂಪನ್ಸೇಟರಿ ಗ್ರೌಂಡ್ ಅಲ್ಲಿ ಕೊಡ್ತಾರೆ. ಅದನ್ನ ಯಾವ ಸಂದರ್ಭದಲ್ಲೂ ಬೇಕಾದ್ರೆ ಈ ಮುಖ್ಯಮಂತ್ರಿ ಇರೋ ತನಕ ಅಥವಾ ಈ ಸರ್ಕಾರ ಇರೋ ತನಕ ಅವ್ರ ಅಧಿಕಾರ ಅಥವಾ ಅವ್ರಿಗೆ ಒಂದು ಸರ್ಕಾರಿ ಏನು ಹುದ್ದೆಯನ್ನ ಸರ್ಕಾರಿ ಗುತ್ತಿಗೆ ನೌಕರನ್ನ ಕೊಟ್ಟಿರ್ತಾರೆ. ಅದಾದ ನಂತರ ಯಾವ ಕ್ಷಣದಲ್ಲೂ ಬೇಕಾದ್ರೂ ತೆಗಿಬಹುದು. ಯಾಕಂದ್ರೆ ಇದು ಕೇವಲ ಕಂಪನ್ಸೇಟರಿ ಗ್ರೌಂಡ್ ಮತ್ತು ಅವರ ಒಂದು ಆರ್ಥಿಕವಾಗಿ ಸಬಲತೆಯನ್ನ ಕಾಣ್ಕೊಳ್ಳೋಕ್ಕೋಸ್ಕರ. ಹಾಗಾಗಿ ಮುಖ್ಯಮಂತ್ರಿಗಳು ಕೇವಲ ಕಟಸಿ ಭೇಟಿ ಮಾಡಿದ್ರೆ ಹೊರತು ಇನ್ನು ಯಾವುದು ಮಹತ್ವದ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ ಮತ್ತು ಯಾವ ಸೂಚನೆಯನ್ನು ಸಹ ಅಧಿಕಾರಿಗಳಿಗೆ ಕೊಟ್ಟಿರೋಂಥ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಮೂರನೇದಾಗಿ, ಅವ್ರ ಕುಟುಂಬದವರು ಈ ಇಡೀ ಒಂದು ಪ್ರಕರಣವನ್ನ ತನಿಖೆ ನಡೆಸಿ ಆರೋಪಿಗೆ ಕಠಿಣ ಶಿಕ್ಷೆಯನ್ನ ಕೊಡಿಸಿ ಮತ್ತು ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡದಕ್ಕೆ ಮುಖ್ಯಮಂತ್ರಿಗಳಿಗೆ ಅವರ ಕುಟುಂಬ ಸದಸ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಇವೆಲ್ಲವೂ ಸಹ ಔಪಚಾರಿಕವಾಗಿ ಚರ್ಚೆ ಆಗಿದೆ. ಮುಖ್ಯಮಂತ್ರಿಗಳು ಈ ಒಂದು ವಿಷಯಕ್ಕೆ ಅವ್ರಿಗೆ ಏನು ಮುಂದಿನ ದಿನಗಳಲ್ಲಿ ಅವ್ರಿಗೆ ನೌಕರಿ ಕೊಡೋ ವಿಷಯ ಇರ್ಬೋದು ಅಥವಾ ಆರ್ಥಿಕ ಸಹಾಯ ಮಾಡೋದ್ ವಿಷಯದ ಬಗ್ಗೆ ಪರಿಶೀಲನೆ ಮಾಡೋಣ ಅಂತ ಹೇಳಿದ್ದಾರೆ. ನಾನು ಈಗಾಗಲೇ ಉಲ್ಲೇಖ ಮಾಡಿದಂತೆ ಅವ್ರು ಸರ್ಕಾರಿ ನೌಕರಿ ಕೊಡ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ಅವ್ರಿಗೆ ಗುತ್ತಿಗೆ ನೌಕರಿ ಕೊಡುವಂತದ್ದು ಮತ್ತು ಆರ್ಥಿಕವಾಗಿ ಸಹಕಾರವನ್ನ ಇವ್ರು ನೇರವಾಗಿ ಕೊಡ್ಲಿಕ್ಕೆ ಬರೋದಿಲ್ಲ, ಸರ್ಕಾರದಿಂದ ಯಾವ ಪರಿಹಾರ ಕೊಡ್ಲಿಕ್ಕೆ ಬರೋದಿಲ್ಲ, ಸಾಧ್ಯವಾದ ಬೇರೆ ಯಾರಿಂದಲೂ ಸಹಾಯ ಮಾಡುವಂತ ಸಾಧ್ಯತೆ ಇದೆ ಅಂತ ಅನ್ನೋದು ಪರೋಕ್ಷವಾಗಿ ಹೇಳಿದ್ದಾರೆ. ಹಾಗಾಗಿ ಇದಿಷ್ಟು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಂತ ಒಂದು ಸಭೆಯ ಏನು ಹೈಲೈಟ್ಸ್ ಆಗಿದೆ. Hemant Kumar.
Okay okay thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.